ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ವೇದಿಕೆಯಿಂದ ರಾಜ್ಯಾದ್ಯಂತ ಕಾರ್ಯಕ್ರಮ ನಡೀತಾ ಇದೆ. ನ್ಯಾಯಕ್ಕಾಗಿ ಜನಾಗ್ರಹ ದಿನ ಅನ್ನುವಂಥದ್ದನ್ನು ಘೋಷಣೆ ಮಾಡಿಕೊಂಡು ಎಲ್ಲ ತಾಲೂಕುಗಳಲ್ಲಿ, ಗ್ರಾಮ ಗ್ರಾಮಗಳಲ್ಲಿ, ಮಂಡ್ಯದಲ್ಲಂತೂ ಪ್ರತಿ ಗ್ರಾಮಗಳಲ್ಲಿ ನಡೀತಾ ಇದೆ. ರಾಯಚೂರು, ಬೀದರ್, ಬಳ್ಳಾರಿ, ಕಲಬುರಗಿ ಈ ರೀತಿ ಜಿಲ್ಲೆಯಾದ್ಯಂತ ಒಟ್ಟು 75 ಕಡೆಗಳಲ್ಲಿ ರಾಜ್ಯಾದ್ಯಂತ ಕಾರ್ಯಕ್ರಮಗಳು ನಡೀತಾ ಇದೆ. ಇದು ಜನತಾ ನ್ಯಾಯಾಲಯದಲ್ಲಿ ಚರ್ಚೆ ಆಗ್ತಾ ಇರುವಂಥ ಪ್ರಕರಣ ಇದು. ನಾಳೆ ಹೈಕೋರ್ಟು, ಸುಪ್ರೀಂ ಕೋರ್ಟಲ್ಲಿ ಪರ ವಿರೋಧ ಬಂತು ಜಡ್ಜ್ಮೆಂಟ್ ಅಂತೇಳಿ ಈ ಹೋರಾಟಗಳು ನಿಲ್ಲುವುದಿಲ್ಲ ಮತ್ತು ಕಾನೂನು ಹೋರಾಟವೂ ಕೂಡ ನಿಲ್ಲುವುದಿಲ್ಲ. ಇವತ್ತು ಬಿಡುಗಡೆಗೊಂಡಂಥ ಪುಸ್ತಕ ಧರ್ಮಸ್ಥಳದ ದೌರ್ಜನ್ಯಗಳು ಇತಿಹಾಸ ಮತ್ತು ವರ್ತಮಾನ. ಈ ಪುಸ್ತಕವನ್ನು ಓದಿದರೆ ಒಂದು ಸ್ಥೂಲವಾದಂತಹ ಒಂದು ದೌರ್ಜನ್ಯಗಳ ಪಟ್ಟಿ ಜೊತೆಗೆ ಅದರ ಮಾಹಿತಿ ನಿಮಗೆ ಲಭ್ಯ ಆಗುತ್ತೆ. ಇವತ್ತು ಇಡೀ ರಾಜ್ಯಾದ್ಯಂತ ಜನಾಗ್ರಹ ಚಳವಳಿ ನಡೀತಾ ಇದೆ. ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ, ಗ್ರಾಮಗಳಲ್ಲಿ ಒಟ್ಟು 75 ಕಡೆ ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ವೇದಿಕೆಯಿಂದ ರಾಜ್ಯಾದ್ಯಂತ ಕಾರ್ಯಕ್ರಮ ನಡೀತಾ ಇದೆ. ಇದು ಇತಿಹಾಸದಲ್ಲೇ ಮೊದಲ ಬಾರಿ ಈ ರೀತಿ ಧರ್ಮಸ್ಥಳದ ದೌರ್ಜನ್ಯದ ವಿರುದ್ಧ ಇಡೀ ರಾಜ್ಯ ಎದ್ದು ನಿಂತದ್ದು ಮೊದಲ ಬಾರಿ. ಈ ಹಿಂದೆ ಬೆಳ್ತಂಗಡಿಯಲ್ಲಿ, ಧರ್ಮಸ್ಥಳದಲ್ಲಿ, ಮಂಗಳೂರಲ್ಲಿ ದೊಡ್ಡ ದೊಡ್ಡ ಚಳವಳಿಗಳಾಗಿದ್ವು. ಸಾವಿರಾರು ಜನ ಸೇರಿದ್ರು, ಸಾವಿರಾರು ಜನ ಸೇರಿ ಹೋರಾಟವನ್ನು ಮಾಡಿದ್ವಿ, ಎಲ್ಲವನ್ನು ಮಾಡಿದ್ವಿ. ಅದು ಇಡೀ ರಾಜ್ಯಾದ್ಯಂತ ಅದಕ್ಕೆ ಅನುಕಂಪ ಇತ್ತು. ಎಲ್ಲರೂ ನಮ್ಮ ಹೋರಾಟವನ್ನು ಬೆಂಬಲಿಸ್ತಾ ಇದ್ರು, ಕರ್ನಾಟಕದಾದ್ಯಂತ ಬೆಂಬಲಿಸ್ತಾ ಇದ್ರು. ಆದರೆ ಕರ್ನಾಟಕದ ಜನ ಇವತ್ತು ಪೂರ್ತಿ ಬೀದಿಗೆ ಬಂದಿರುವಂಥ ದಿನ ಇವತ್ತು. ನ್ಯಾಯಕ್ಕಾಗಿ ಜನಾಗ್ರಹ ದಿನ ಅನ್ನುವಂಥದ್ದನ್ನು ಘೋಷಣೆ ಮಾಡಿಕೊಂಡು ಎಲ್ಲ ತಾಲೂಕುಗಳಲ್ಲಿ, ಗ್ರಾಮ ಗ್ರಾಮಗಳಲ್ಲಿ, ಮಂಡ್ಯದಲ್ಲಂತೂ ಪ್ರತಿ ಗ್ರಾಮಗಳಲ್ಲಿ ನಡೀತಾ ಇದೆ. ರಾಯಚೂರು, ಬೀದರ್, ಬಳ್ಳಾರಿ, ಕಲಬುರಗಿ ಈ ರೀತಿ ಜಿಲ್ಲೆಯಾದ್ಯಂತ ಒಟ್ಟು 75 ಕಡೆಗಳಲ್ಲಿ ರಾಜ್ಯಾದ್ಯಂತ ಕಾರ್ಯಕ್ರಮಗಳು ನಡೀತಾ ಇದೆ. ಅದರ ಭಾಗವಾಗಿಯೇ ಇವತ್ತು ಬೆಳ್ತಂಗಡಿಯಲ್ಲಿ ಕೂಡ ನ್ಯಾಯಕ್ಕಾಗಿ ಜನಾಗ್ರಹ ಕಾರ್ಯಕ್ರಮ ಜೊತೆಗೆ ಪುಸ್ತಕ ಬಿಡುಗಡೆ ನಡೀತಾ ಇದೆ. ನಮ್ಮ ಹೋರಾಟ ಏನಿದೆ, ಈಗಿನ ಯುವ ಸಮುದಾಯದ ಹೋರಾಟ ಏನಿದೆ, ವಿಷ್ಣುಮೂರ್ತಿಯವರು ಜೊತೆಗೆ ಲಕ್ಷ್ಮಣ್ ಗೌಡರು ಈ ಹಿಂದೆ ಮಾಡ್ಕೊಂಡು ಬಂದ ಹೋರಾಟದ ಮುಂದುವರಿಕೆ ಅದು. ಅದನ್ನು ಅವರ ಜೊತೆಗೆ ನಾವು ಮುಂದುವರಿಸಿಕೊಂಡು ಹೋಗಲಿಕ್ಕೆ ಈ ಹೋರಾಟವನ್ನು ನಾವು ಅವರ ಜೊತೆಗೆ ಇರುವಂಥದ್ದು. ಈಗ ಈ ಕಾರ್ಯಕ್ರಮದಲ್ಲಿರ್ಬೋದು ಅಥವಾ ಈ ಹೋರಾಟದಲ್ಲಿ ಯುವ ಸಮುದಾಯ ಇರುವಂಥದ್ದು. ಮುಖ್ಯವಾಗಿ ಇವತ್ತು ಪೊಲೀಸ್ ಇಲಾಖೆ, ಇವತ್ತಿನ ಜನಾಗ್ರಹ ಕಾರ್ಯಕ್ರಮಕ್ಕೆ ಕರ್ನಾಟಕದ ಪೊಲೀಸ್ ಇಲಾಖೆ ಬಹಳಷ್ಟು ಕಡೆ ತೊಂದರೆಗಳನ್ನು ಮಾಡ್ತಾ ಇದೆ ಅನ್ನುವಂಥ ಮಾಹಿತಿ ನಮಗೆ ಇವತ್ತು ಬೆಳಿಗ್ಗಿನಿಂದ ಹೋರಾಟಗಾರರು ಕೊಡ್ತಾ ಇದ್ದಾರೆ. ಬೇರೆ ಬೇರೆ ಜಿಲ್ಲೆಗಳ ಹೋರಾಟಗಾರರು ಕರೆಯನ್ನು ಮಾಡಿ ರಾಯಚೂರಲ್ಲಿ, ಸಿಂಧನೂರಲ್ಲಿ, ಬೀದರಲ್ಲಿ, ಬಳ್ಳಾರಿಯಲ್ಲಿ ಪೊಲೀಸರು ತಡೆಯನ್ನು ಮಾಡ್ತಾ ಇದ್ದಾರೆ. ಹೈಕೋರ್ಟಲ್ಲಿ ಆದೇಶ ಇದೆ, ಈ ನ್ಯಾಯಾಗ್ರಹ ಸಮಾವೇಶವನ್ನು ಮಾಡುವಂತಿಲ್ಲ, ನೀವು ಯಾವುದೇ ರೀತಿಯಲ್ಲೂ ಕೂಡ ಸೌಜನ್ಯ ಪ್ರಕರಣವನ್ನು ಮಾತಾಡಬಾರ್ದು ಅನ್ನುವಂಥ ಹೈಕೋರ್ಟ್ ಆದೇಶ ಇದೆ ಅನ್ನುವಂಥ ರೀತಿಯಲ್ಲಿ ಪೊಲೀಸರು ರಾಜ್ಯಾದ್ಯಂತ ದಾರಿ ತಪ್ಪಿಸುವಂಥ ಕೆಲಸವನ್ನು ಬೇರೆ ಬೇರೆ ಠಾಣೆಗಳಲ್ಲಿ ಮಾಡ್ತಾ ಇದ್ದಾರೆ. ನಾವು ನಿನ್ನೆಯೇ ಒಂದು ಎಚ್ಚರಿಕೆ ಪತ್ರವನ್ನು ಪೊಲೀಸರಿಗೆ ಕೊಟ್ಟಿದ್ವಿ, ಪೋಸ್ಟರ್ ಮೂಲಕ ಹಂಚಿದ್ವಿ ನಾವು. ಪೊಲೀಸರೇ ಗಮನಿಸಿ, ಯಾವುದೇ ತಡೆಯಾಜ್ಞೆ ಸೌಜನ್ಯ ಪ್ರಕರಣದಲ್ಲಾಗಲಿ, ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ವೇದಿಕೆಗಾಗಲಿ ಯಾವುದೇ ನ್ಯಾಯಾಲಯದಿಂದ ತಡೆಯಾಜ್ಞೆ ಇಲ್ಲ ಅನ್ನುವಂತಹ ಪೋಸ್ಟರನ್ನು ರಾಜ್ಯಾದ್ಯಂತ ಹಂಚಿದ್ವಿ ನಾವು. ಆದರೂ ಕೂಡ ಇವತ್ತು ಬೆಳಿಗ್ಗೆ ಮತ್ತೆ ನಮ್ಮ ಹೋರಾಟಗಾರರನ್ನ ಸಂಪರ್ಕಿಸಿ ಇಲ್ಲ ನೀವು ಮಾಡಬಾರ್ದು ಅನ್ನುವಂಥ ಒಂದು ಒತ್ತಡವನ್ನು ಪೊಲೀಸರು ಹಾಕುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಪೊಲೀಸರಿಗೆ ಗೊತ್ತಿರಬೇಕು, ಇಲ್ಲಿವರೆಗೆ ಕರ್ನಾಟಕ ಹೈಕೋರ್ಟ್ನಲ್ಲಿ 4-5 ರಿಟ್ ಪಿಟಿಷನ್ಗಳನ್ನು ಅವ್ರ ಕಡೆಯಿಂದ ಹಾಕಿದ್ರು. ಈ ಸೌಜನ್ಯ ವಿಷಯದಲ್ಲಿ ನಮ್ಮ ಹೆಸರನ್ನ ಪ್ರಸ್ತಾಪವನ್ನು ಮಾಡಬಾರ್ದು ಅಂತೇಳಿ ಆ ಸಹೋದರರಿಬ್ಬರು ಅರ್ಜಿಯನ್ನು ಹಾಕಿದ್ರು. ಆನಂತರ ಅವರ ಸಹೋದರರೊಬ್ಬರು ಬೆಂಗಳೂರಿನ ಸಿಟಿ ಸಿವಿಲ್ ಕೋರ್ಟಲ್ಲಿ ನಮ್ಮ ಬಗ್ಗೆ ಮಾತಾಡಬಾರ್ದು ಅಂತೇಳಿ 338 ಮಾಧ್ಯಮ ಸಂಸ್ಥೆಗಳು ಮತ್ತು ಪತ್ರಕರ್ತರ ವಿರುದ್ಧ, ನನ್ನನ್ನು ಸೇರಿಸಿ ಪತ್ರಕರ್ತರ ವಿರುದ್ಧ ಒಂದು OS ಕೇಸನ್ನು ಹಾಕಿದ್ರು. ಎಲ್ಲ ಕೇಸುಗಳಲ್ಲಿ ನಾವು ಯಾವುದನ್ನು ಕೂಡ ಮಾತಾಡಬಾರ್ದು ಅನ್ನುವಂಥ ಆದೇಶ ಏನಿತ್ತು, ಆ ಆದೇಶವನ್ನು ವಾಪಸ್ ತೆಗೆದುಕೊಳ್ಳುವಲ್ಲಿ ನಾವು ಸಫಲರಾಗಿದ್ದೀವಿ. ಈಗ ನಮ್ಮ ಮೇಲೆ ಯಾವುದೇ ರೀತಿಯ ತಡೆಯಾಜ್ಞೆಗಳು ಈ ರಾಜ್ಯದ ಯಾರ ಮೇಲೂ ಇಲ್ಲ ಅನ್ನುವಂಥದ್ದನ್ನು ಪೊಲೀಸರು ಅರ್ಥ ಮಾಡ್ಕೊಳ್ಬೇಕು. ಯಾರ ಮೇಲೂ ಕೂಡ ಸಹೋದರರ ವಿರುದ್ಧ ಆಗಲಿ, ಆ ಸಂಸ್ಥೆಯ ವಿರುದ್ಧವಾಗಲಿ ಮಾತಾಡಬಾರ್ದು ಅನ್ನುವಂಥ ಆದೇಶ ಇಲ್ಲ. ಆದೇಶ ಇರುವಂಥದ್ದು ಏನು ಅಂತಂದ್ರೆ, ಮಾನಹಾನಿಯಾಗಿ ಮಾತಾಡಬಾರ್ದು, ಅವಹೇಳನ ಮಾಡಬಾರ್ದು, ಸುಳ್ಳು ಪ್ರಚಾರಗಳನ್ನ ಮಾಡಬಾರ್ದು ಅನ್ನುವಂಥ ಆದೇಶ ಇದೆ. ಅದು ಆ ಇಬ್ಬರು ಸೋದರರಿಗೆ ಮಾತ್ರ ಇರುವಂಥ ಆದೇಶ ಅಲ್ಲ. ಈ ದೇಶದ ಯಾವುದೇ ನಾಗರಿಕರ ಮೇಲೆ ಯಾರೂ ಕೂಡ ಅವಮಾನ ಮಾಡುವಂತಹ, ಮಾನಹಾನಿ ಮಾಡುವಂತಹ ಅಧಿಕಾರ ಈ ದೇಶದ ಯಾವುದೇ ಪ್ರಜೆಗಳಿಗಿಲ್ಲ. ಆದ್ರಿಂದ ಅದು ಅವರಿಗೂ ಅನ್ವಯಿಸುತ್ತೆ, ನಮಗೂ ಅನ್ವಯಿಸುತ್ತೆ. ನಾವು ಯಾರು ಅವಹೇಳನವನ್ನ ಮಾಡಲ್ಲ, ನಾವು ಯಾರು ಮಾನಹಾನಿಯನ್ನ ಮಾಡಲ್ಲ. ನಿಜ ಏನಿದೆ, ಇತಿಹಾಸ ಏನಿದೆ, ವರ್ತಮಾನ ಏನಿದೆ ಅನ್ನುವಂಥದ್ದನ್ನು ನಾವು ಅಷ್ಟೇ ಪ್ರಸ್ತುತಪಡಿಸ್ತೀವಿ. ಇದು ಪೊಲೀಸರಿಗೆ ಗೊತ್ತಿರಬೇಕು. ನಾವು ಪೊಲೀಸರಿಗೆ ಮತ್ತೂ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಒಂದು ವೇಳೆ ನೀವು ಇದೇ ರೀತಿ ನಮ್ಮ ಹೋರಾಟವನ್ನ ತಡಿಲಿಕ್ಕೆ ನ್ಯಾಯಾಂಗದ ಹೆಸರನ್ನ, ಹೈಕೋರ್ಟ್ನ ಹೆಸರನ್ನ ಬಳಕೆ ಮಾಡಿದ್ದೇ ಆಗಿದ್ದಲ್ಲಿ ನಿಮ್ಮ ಮೇಲೆ ನಾವು ಕಂಟೆಂಪ್ಟ್ ಆಫ್ ಕೋರ್ಟ್ ಕೇಸನ್ನು ಹಾಕಬೇಕಾಗುತ್ತೆ. ನಿಮ್ಮ ಮೇಲೆ ನ್ಯಾಯಾಂಗ ನಿಂದನೆಯ ಪ್ರಕರಣವನ್ನು ಹಾಕಬೇಕಾಗುತ್ತೆ. ನಾವಿವತ್ತು ಎಲ್ಲ ಹೋರಾಟಗಾರರಿಗೆ ಹೇಳಿದೀವಿ, ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಹೋರಾಟಗಾರರಿಗೆ ಹೇಳಿದೀವಿ, ಎಲ್ಲೆಲ್ಲಿ ಪೊಲೀಸರು ನಿಮಗೆ ತಡೆಯಾಜ್ಞೆ ಇದೆ, ನೀವು ಹೋರಾಟವನ್ನು ಮಾಡಬಾರ್ದು ಅಂತೇಳಿ ಹೇಳ್ತಾರೋ ಅಲ್ಲಿ ನೀವು ರೈಟಿಂಗಲ್ಲಿ ತೆಗೆದುಕೊಳ್ಳಿ, ರೈಟಿಂಗಲ್ಲಿ ತೆಗೆದುಕೊಳ್ಳಿ. ಆ ಪೊಲೀಸರು ರೈಟಿಂಗಲ್ಲಿ ಅರ್ಜಿಯನ್ನು ಕೊಟ್ಟರೆ ಅಥವಾ ನೋಟಿಸನ್ನು ಕೊಟ್ಟರೆ ಆ ನೋಟಿಸನ್ನು ಹಿಡಿದುಕೊಂಡು ನಾವು ಹೈಕೋರ್ಟಲ್ಲಿ ಅವರ ವಿರುದ್ಧ ನ್ಯಾಯಾಂಗ ನಿಂದನೆಯ ಪ್ರಕರಣವನ್ನು ದಾಖಲಿಸಲಿಕ್ಕೆ ಎಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ವಿ. ನಮ್ಮ ಬಳಿ ದೊಡ್ಡದಾದಂಥ ವಕೀಲರ ತಂಡ ಇದೆ. ಆ ವಕೀಲರ ತಂಡ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೇನೆ ಕೆಲಸವನ್ನು ಮಾಡ್ತಾ ಇದೆ. ಆದ್ರಿಂದ ನಮಗೆ ಕೇವಲ ಹೋರಾಟ ಅನ್ನುವಂಥದ್ದು ಕೇವಲ ಬೀದಿ ಹೋರಾಟ ಮಾತ್ರ ಅಲ್ಲ. ಬೀದಿ ಹೋರಾಟದಲ್ಲಿ ಎಷ್ಟು ಲಕ್ಷಾಂತರ ಜನ ಇದ್ದಾರೋ ಅದೇ ರೀತಿಯಲ್ಲಿ ನ್ಯಾಯಾಂಗ ಹೋರಾಟದಲ್ಲೂ ಕೂಡ, ಸಾಹಿತ್ಯಿಕ ಲೋಕದಲ್ಲೂ ಕೂಡ, ಪತ್ರಿಕೋದ್ಯಮದಲ್ಲೂ ಕೂಡ ನಮ್ಮ ಜೊತೆಗೆ ಒಂದು ದೊಡ್ಡ ತಂಡವೇ ಇದೆ ಅನ್ನುವಂಥ ಎಚ್ಚರವನ್ನು ನಾವು ಪೊಲೀಸರಿಗೆ ಕೊಡಬೇಕಾಗತ್ತೆ. ಇವತ್ತು SIT ರಚನೆ ಆಗಿದೆ. SIT ರಚನೆ ಆಗಿರುವಂಥದ್ದು ಕೇವಲ ಅಸ್ಥಿಪಂಜರವನ್ನು ಹುಡುಕ್ಲಿಕ್ಕೆ, ತಲೆಬುರುಡೆಯನ್ನ ಹುಡುಕ್ಲಿಕ್ಕೆ ಅಲ್ಲ ಅನ್ನುವಂಥದ್ದು SIT ಸ್ಪಷ್ಟವಾಗಿ ತಿಳಿದುಕೊಳ್ಬೇಕು. ಮತ್ತು SIT ಪೊಲೀಸರ ಬಗ್ಗೆ ನಮಗೆ ನಂಬಿಕೆ ಇದೆ. ಹಿಂದೆಯೂ ನಾವು ಅದನ್ನು ಹೇಳ್ತಾನೆ ಬಂದಿದ್ವಿ. ನಮಗೆ SIT ಪೊಲೀಸರ ಮೇಲೆ ನಂಬಿಕೆ ಇದೆ.
SITಯ 4 IPS ಅಧಿಕಾರಿಗಳು ಅತ್ಯಂತ ಪ್ರಾಮಾಣಿಕರಿದ್ದಾರೆ, ಅವರಿಗೆ ಬದ್ಧತೆ ಇದೆ ಅನ್ನೋದನ್ನ ಈ ಸಮಾಜ ಗುರುತಿಸಿದೆ ಮತ್ತು ಈ ಸಮಾಜ ಅದನ್ನು ಹೇಳ್ತಾನೆ ಬಂದಿದೆ. ಅವರಿಗೆ ಅದು ಜವಾಬ್ದಾರಿ ಅಂತೇಳಿ ಅವರಿಗೆ ಗೊತ್ತಿರಬೇಕು. ಈ ರೀತಿ ಒಂದು ಪೊಲೀಸ್ ಅಧಿಕಾರಿಗಳನ್ನ, ಹಿರಿಯ ಪೊಲೀಸ್ ಅಧಿಕಾರಿಗಳನ್ನ ಇಷ್ಟೊಂದು ಮಟ್ಟದಲ್ಲಿ ಹೊಗಳಿ ಈ ಸಮಾಜ, ಈ ಎಲ್ಲ ಇಡೀ ಜನ ಸಮುದಾಯ ನಮಗೆ ನಿಮ್ಮ ಮೇಲೆ ನಂಬಿಕೆ ಇದೆ ಅನ್ನುವಂಥದ್ದು ಹೇಳಿದ್ದಿದೆ ಮೊದಲು. ಈ ಹಿಂದೆ ಸರ್ಕಾರಗಳು ಬಹಳಷ್ಟು SITಗಳನ್ನು ರಚನೆ ಮಾಡಿದೆ, ಬಹಳಷ್ಟು ವಿಶೇಷ ತಂಡಗಳನ್ನ ಬೇರೆ ಬೇರೆ ಕೊಲೆ ಪ್ರಕರಣಗಳನ್ನ, ಬೇರೆ ಬೇರೆ ಹಗರಣಗಳನ್ನ ತನಿಖೆ ಮಾಡಲಿಕ್ಕೆ ನೇಮಕ ಮಾಡಿದೆ. ಆ ನೇಮಕ ಮಾಡುವಂಥ ಸಂದರ್ಭದಲ್ಲಿ ಯಾವಾಗಲೂ ಒಂದು ಆರೋಪ ಇರುತ್ತೆ, ಈ ರೀತಿಯ ವಿಶೇಷ ತಂಡಗಳು, SITಗಳು ಇದೆಲ್ಲವೂ ಕೂಡ ನಾಮಕಾವಸ್ಥೆಗೆ ಸರ್ಕಾರದ ಕೈಗೊಂಬೆಗಳಾಗಿ ಅವರು ಕೆಲಸವನ್ನ ಮಾಡ್ತಾರೆ ಅನ್ನುವಂಥ ಆರೋಪಗಳು ಬರುತ್ತೆ. ಆದರೆ ಈ SIT, ಧರ್ಮಸ್ಥಳದ SIT ಏನಿದೆ, ಈ SIT ನೇಮಕಗೊಳ್ಳುವಾಗ ಇಡೀ ಎಲ್ಲ ಜನ ಸಮುದಾಯಗಳು ಅದನ್ನು ಸ್ವಾಗತವನ್ನು ಮಾಡಿದ್ದು ಮತ್ತು ನಂಬಿಕೆಯನ್ನು ವ್ಯಕ್ತಪಡಿಸಿದ್ದು. ಆ ನಂಬಿಕೆಯನ್ನು ಉಳಿಸುವಂಥ ಜವಾಬ್ದಾರಿ SIT ತಂಡಕ್ಕಿದೆ ಅನ್ನುವಂಥದ್ದನ್ನು SIT ಅರಿತುಕೊಳ್ಬೇಕು. ಇದು SITಯ ಆ 4 IPS ಅಧಿಕಾರಿಗಳ್ಯಾರಿದ್ದಾರೆ, ಅವರ ಜೀವಮಾನದ ಸಾಧನೆ ಇದು. ಅವರ ಜೀವನದಲ್ಲಿ ಬರೆದಿಡುವಂತಹ ಇತಿಹಾಸವನ್ನು ಬರೆದಿಡುವಂತಹ ಪ್ರಕರಣ ಇದು. ಆದ್ರಿಂದ ಇದನ್ನ ನಾವು ಮಾತ್ರ ಅಲ್ಲ, ನಮ್ಮ ಮುಂದಿನ ಪೀಳಿಗೆ ಕೂಡ ಇವತ್ತಿನ SITಯ ತನಿಖೆಯನ್ನ ಗಮನಿಸ್ತದೆ, ನಮ್ಮ ಮುಂದಿನ ಪೀಳಿಗೆ ಕೂಡ SITಯ ತನಿಖಾ ವರದಿಗಳನ್ನು ಓದುತ್ತೆ ಅನ್ನುವಂತಹ ಪ್ರಜ್ಞೆಯನ್ನು ಇಟ್ಟುಕೊಂಡು ಪೊಲೀಸರು ಕೆಲಸವನ್ನು ಮಾಡಬೇಕು, SIT ಪೊಲೀಸರು ಕೆಲಸವನ್ನು ಮಾಡಬೇಕು ಅಂತೇಳಿ ನಾನು ಅವರಿಗೆ ಮನವರಿಕೆ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು SIT ಪೊಲೀಸರಿಗೆ ದೂರುಗಳ ಸರಮಾಲೆ ಇದೆ. ನಮ್ಮ BM ಭಟ್ರು, ವಕೀಲರು BM ಭಟ್ರು ಸುಮಾರು 60ಕ್ಕಿಂತಲೂ ಹೆಚ್ಚು ಪುಟಗಳ ದಾಖಲೆಗಳ ಜೊತೆಗೆ ದೂರನ್ನು ಸಲ್ಲಿಸಿದ್ದಾರೆ. ಆ ದೂರಲ್ಲಿ ಸ್ಪಷ್ಟವಾಗಿ ಯಾರ್ಯಾರ ಹೆಸರುಗಳಿರಬೇಕು ಅವರೆಲ್ಲರ ಹೆಸರುಗಳನ್ನು ನಮೂದು ಮಾಡಿದ್ದಾರೆ. ಆ ದೂರನ್ನು ನಾನು ಪೂರ್ತಿಯಾಗಿ ಓದಿದ್ದೀನಿ. ಸುಮಾರು 5-6 ಪುಟಕ್ಕಿಂತ ಹೆಚ್ಚಿನ ದೂರೇ ಇದೆ. ಆ ನಂತರ ಹತ್ತಾರು ಪುಟಗಳ ದಾಖಲೆಗಳಿದೆ. ಎಲ್ಲ ದಾಖಲೆಗಳು ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ದಾಖಲೆಗಳೇ ಆಗಿದೆ, ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂತಹ ದಾಖಲೆಗಳೇ ಆಗಿದೆ, ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂತಹ ದಾಖಲೆಗಳೇ ಆಗಿದೆ, ಎಲ್ಲವೂ ಕೂಡ ವಿಧಾನಸಭೆಯ ದಾಖಲೆಗಳೇ ಆಗಿದೆ. ಇಂತಹ ರಾಜ್ಯ ಸರ್ಕಾರದ ದಾಖಲೆಗಳನ್ನೇ ತೆಗೆದುಕೊಂಡು ಇವತ್ತು BM ಭಟ್ರು ಸುಮಾರು 60ಕ್ಕೂ ಹೆಚ್ಚು ಪುಟಗಳ ಒಂದು ದೂರನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ವಿಡಿಯೋ ದಾಖಲೆಗಳನ್ನು ಕೂಡ ಅವರು ಕೊಟ್ಟಿದ್ದಾರೆ. ಈ ಎಲ್ಲ ದಾಖಲೆಗಳನ್ನು ಇಟ್ಟುಕೊಂಡು ನಾವು ನಿರೀಕ್ಷೆ ಮಾಡಿದ್ವಿ, SIT ಅವರು ಈ ದಾಖಲೆಗಳ ಆಧಾರದಲ್ಲಿ ಆರೋಪಿಗಳಿಗೆ ನೋಟಿಸನ್ನು ಕೊಡ್ತಾರೆ ಅಂತ ನಿರೀಕ್ಷೆ ಮಾಡಿದ್ವಿ. ಆದರೆ ಇಲ್ಲಿವರೆಗೂ ಕೂಡ ಆ ಪ್ರಭಾವಿ ಇಬ್ಬರು ಆರೋಪಿಗಳಿಗೆ ಪೊಲೀಸರು ನೋಟಿಸನ್ನು ಕೊಟ್ಟಿಲ್ಲ. ಇದು ನಮಗೆ ಆತಂಕ ತರ್ತಾ ಇರುವಂಥದ್ದು. ನಾವು ಯಾಕೆ ನಿಮ್ಮ ಮೇಲೆ ನಂಬಿಕೆ ಇದೆ ಅಂತ ಅದನ್ನು ಉಳಿಸ್ಕೊಳ್ಳಿ ಅಂತ ಯಾಕೆ ಹೇಳ್ತಾ ಇದ್ದೀವಿ ಅಂತಂದ್ರೆ, ಇಲ್ಲಿವರೆಗೂ ಕೂಡ ನೀವು ಆರೋಪಿಗಳಿಗೆ ನೋಟಿಸನ್ನು ಕೊಟ್ಟಿಲ್ಲ ಅನ್ನುವಂಥದ್ದು ನಮ್ಮ ಆತಂಕಕ್ಕೆ ಕಾರಣ ಆಗಿರುವಂಥದ್ದು. ಒಂದು ಪ್ರಕರಣ ಆದಂಥ ಸಂದರ್ಭದಲ್ಲಿ ತಕ್ಷಣವೇ ಆರೋಪಿಗಳು ಯಾರಿದ್ದಾರೆ ಅವರಿಗೆ ನೋಟಿಸ್ ಕೊಡುವಂಥದ್ದು ವಾಡಿಕೆ, ಅದೊಂದು ಕ್ರಮ.
ಪೊಲೀಸರು ಯಾಕೆ ಫಸ್ಟ್ ಆರೋಪಿಗಳಿಗೆ ನೋಟಿಸ್ ಕೊಟ್ಟು ಆನಂತರ ಅವ್ರನ್ನ ಖುಲಾಸೆ ಆದರೂ ಮಾಡಲಿ, ಬಿ ರಿಪೋರ್ಟ್ ಆದರೂ ಹಾಕ್ಲಿ, ಸಿ ರಿಪೋರ್ಟ್ ಆದರೂ ಹಾಕ್ಲಿ, ಮೊದಲು ಅವರಿಗೆ ಯಾಕೆ ನೋಟಿಸ್ ಕೊಡಬೇಕು ಅಂತಂದ್ರೆ ಅವರು ಸಾಕ್ಷ್ಯಗಳನ್ನು ನಾಶಪಡಿಸುವಂತ ಸಾಧ್ಯತೆ ಇದೆ ಅನ್ನೋ ಕಾರಣಕ್ಕಾಗಿ ಅವರಿಗೆ ನೋಟಿಸ್ ಕೊಡಬೇಕು. ಆದರೆ ಇಲ್ಲಿವರೆಗೂ ಕೂಡ ಆರೋಪಿಗಳಿಗೆ ನೋಟಿಸ್ ಕೊಟ್ಟಿಲ್ಲ. ಚಿನ್ನಯ್ಯ ಅವತ್ತು ತಲೆಬುರುಡೆಯ ಜೊತೆಗೆ SIT ಕಚೇರಿಗೆ ಆಗಮಿಸ್ತಾರೆ ಅನ್ನುವಂತಹ ಒಂದು ಪ್ರೆಸ್ ನೋಟ್ ಏನಿದೆ, ಅದನ್ನ ವಕೀಲರು ಪ್ರೆಸ್ ನೋಟನ್ನು ಕಳುಹಿಸಿದ ತಕ್ಷಣವೇ ಕೆಲವೊಂದು ಭಾಗಗಳ ಮಣ್ಣನ್ನೇ ಬದಲು ಮಾಡುವಂತ ಕೆಲಸವನ್ನ ಮಾಡಿದರು. ರಾತ್ರೋರಾತ್ರಿ ಮಣ್ಣನ್ನು ತೆಗೆದುಕೊಂಡು ಹೋಗಲಾಯಿತು ಮತ್ತು ಆ ಜಾಗಕ್ಕೆ ಮಣ್ಣನ್ನು ಹೊಸದಾಗಿ ಮಣ್ಣನ್ನು ಸುರಿಯಲಾಯಿತು. ಅಂದ್ರೆ ಚಿನ್ನಯ್ಯ ತಲೆಬುರುಡೆಯನ್ನು ತರ್ತಾನೆ ಅಂತ ವಕೀಲರು ಪ್ರೆಸ್ ನೋಟನ್ನು ಕೊಟ್ಟ ತಕ್ಷಣನೇ ಆ ಮಣ್ಣನ್ನೇ ಎತ್ತಿಕೊಂಡು ಹೋಗುವಂತ ಕೆಲಸವನ್ನ, ಆ ಜಾಗದ ಮಣ್ಣು ಬದಲಾವಣೆ ಮಾಡುವಂತ ಕೆಲಸವನ್ನ ಮಾಡಿದರು. ಈ ರೀತಿ ಸಾಕ್ಷ್ಯವನ್ನ ನಾಶ ಮಾಡಿರುವಂಥದ್ದು SITಯ ಗಮನದಲ್ಲಿದೆ. ಇದೆಲ್ಲವೂ ಗೊತ್ತಿದ್ದೆ ರಾತ್ರೋರಾತ್ರಿ SITಯ ಮುಖ್ಯಸ್ಥರಾದಂತಹ ಮೊಹಂತಿ ಅವರು ರಾತ್ರೋರಾತ್ರಿ ಆದೇಶವನ್ನು ಕೊಡ್ತಾರೆ, ನಾಳೆಯಿಂದಲೇ ನಾವು ಅಗಿಲಿಕ್ಕೆ ಶುರು ಮಾಡಬೇಕು ಅಂತೇಳಿ ರಾತ್ರೋರಾತ್ರಿ SITಗೆ ಆದೇಶವನ್ನು ಕೊಟ್ಟಿದ್ರು ಅನ್ನುವಂಥದ್ದು ನಮ್ಮ ಮೂಲಗಳು ನಮಗೆ ಸ್ಪಷ್ಟವಾಗಿ ಹೇಳಿದೆ. ಅಂದ್ರೆ ಅವರು ಎಲ್ಲ ದಾಖಲೆಗಳನ್ನು ಕಲೆಕ್ಟ್ ಮಾಡಿದ ನಂತರ ಅಗಿಲಿಕ್ಕೆ ಸಿದ್ಧತೆಯನ್ನ ಮಾಡ್ತಾ ಇದ್ರು. ಆದ್ರೆ ಅಷ್ಟೊತ್ತಿಗೆ ಕಾದ್ರೆ ಇನ್ನಷ್ಟು ಜಾಗಗಳಿಗೆ ಅವರು ಮಣ್ಣು ತುಂಬುವಂತ ಸಾಧ್ಯತೆ ಇದೆ, ಇನ್ನಷ್ಟು ಜಾಗಗಳ ಮಣ್ಣನ್ನ ಎತ್ತಿಕೊಂಡು ಹೋಗುವಂತ ಸಾಧ್ಯತೆ ಇದೆ, ಆ JCBಯನ್ನು ಬಳಸುವಂತ ಸಾಧ್ಯತೆ ಇದೆ. ಆ ಕಾರಣಕ್ಕಾಗಿ ರಾತ್ರೋರಾತ್ರಿ ಅಗೆಯುವಂತ ನಿರ್ಧಾರವನ್ನು SIT ಮುಖ್ಯಸ್ಥರು ಮಾಡ್ತಾರೆ. ಅಂದ್ರೆ SIT ಮುಖ್ಯಸ್ಥರಿಗೆ ಗೊತ್ತಿತ್ತೇನು ಅಂತಂದ್ರೆ ಇವರು ಎಂತ ಸಾಕ್ಷ್ಯನಾಶಕ್ಕೆ ಯಾವ ಮಟ್ಟಕ್ಕೂ ಇಳಿಯಬಹುದಾದಂತಹ ಪ್ರಭಾವಿಗಳು ಅನ್ನುವಂಥದ್ದು ಅವ್ರಿಗೆ ಗೊತ್ತಿತ್ತು. ಈಗ ನೋಟಿಸ್ ಕೊಡ್ಲಿಕ್ಕೆ ಯಾಕೆ ಮೀನಮೇಷವನ್ನು ಎನಿಸ್ತಾ ಇದ್ದಾರೆ? ನೋಟಿಸ್ ಕೊಡದೇನೆ ಈ ಸಾಕ್ಷ್ಯಗಳ ನಾಶ ಆಗುದಿಲ್ವಾ ಅನ್ನುವಂಥ ಪ್ರಶ್ನೆಗೆ SIT ಅವರು ಉತ್ತರವನ್ನು ಕೊಡಬೇಕು. ಆ ಕಾರಣಕ್ಕಾಗಿ ನಮಗೆ SIT ಬಗ್ಗೆ ಅನುಮಾನಗಳು ಬರ್ತಾ ಇರುವಂಥದ್ದು. ಯಾವಾಗ ವಿಧಾನಸಭೆಯಲ್ಲಿ SIT ರಚನೆ ಆಗಿರೋ ಬಗ್ಗೆ ಚರ್ಚೆ ಆಯಿತೋ, ಆ ಚರ್ಚೆಯಲ್ಲಿ ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷ ಇಬ್ಬರೂ ಸೇರಿಕೊಂಡು ಒಬ್ಬ ಪ್ರಭಾವಿಯನ್ನು ರಕ್ಷಣೆ ಮಾಡಲಿಕ್ಕೆ ಚರ್ಚೆಯನ್ನ ಮಾಡಿದ್ರು. ಆ ಬಳಿಕ SITಯ ಕಾರ್ಯವೈಖರಿ ಬದಲಾಗಿದೆ ಅನ್ನುವಂಥದ್ದು ಜನಸಾಮಾನ್ಯರೆಲ್ಲರಿಗೂ ಅರ್ಥ ಆಗುತ್ತೆ. ಅದಕ್ಕಿಂತ ಮೊದಲಿದ್ದ SITಯ ಕಾರ್ಯವೈಖರಿಗೂ ವಿಧಾನಸಭೆಯಲ್ಲಿ ಚರ್ಚೆ ಆದ ಬಳಿಕ ನಡೆದಂಥ ಕಾರ್ಯವೈಖರಿಗೂ ವ್ಯತ್ಯಾಸಗಳನ್ನು ಜನ ಗುರುತಿಸಿದ್ದಾರೆ. ಇದನ್ನ ಜನ ಮರೆಯುವುದಿಲ್ಲ ಅನ್ನುವಂಥದ್ದು SIT ಗೊತ್ತಿರಬೇಕು. ಸರ್ಕಾರಗಳು ಬರ್ತದೆ ಹೋಗ್ತವೆ. ಅವತ್ತು ಆರ್ ಅಶೋಕ್ ಅವರು ಗೃಹ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ COD, CID ನಡೆಸಿದಂಥ ತನಿಖೆ ಏನಿದೆ, ಆ ತನಿಖೆ ಮತ್ತು CBI ನಡೆಸಿದಂಥ ತನಿಖೆ ಏನಿದೆ, ಆ ತನಿಖೆ ಇವತ್ತು ನಮ್ಮ ಮುಂದೆ ಇದೆ. CID ಮತ್ತು CBI ಅವತ್ತು ಮಾಡಿದಂತಹ ತಪ್ಪುಗಳೇನು ಅನ್ನುವಂಥದ್ದು ಇವತ್ತು ಅವರ CIDಯ ರುದ್ರಮುನಿಯಿಂದ ಹಿಡಿದು CBIಯ ಅಧಿಕಾರಿಗಳು ಯಾರ್ಯಾರು, ಅವರ ಅವರಿಗೆ ಶೇಮ್ ಆಗುವಂಥ ರೀತಿಯಲ್ಲಿ, ಅವರ ವೃತ್ತಿ ಬದುಕಿಗೆ ಕಳಂಕ ಅನ್ನುವ ರೀತಿಯಲ್ಲಿ ಇವತ್ತು ಆ ವರದಿಗಳು ನಮ್ಮ ಮುಂದೆ ಇದೆ. ಇವತ್ತು ಅದನ್ನು ನ್ಯಾಯಾಲಯ ಕೂಡ ಹೇಳುತ್ತೆ, CBI ಮತ್ತು CID ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಿಲ್ಲ ಅನ್ನುವಂಥದ್ದನ್ನು CBI ವಿಶೇಷ ನ್ಯಾಯಾಲಯ ಹೇಳಿದೆ. ಮತ್ತು ಸರಿಯಾದ ರೀತಿಯಲ್ಲಿ ಸಾಕ್ಷ್ಯಗಳನ್ನು ಸಂಗ್ರಹ ಮಾಡಿಲ್ಲ. ಸಾಕ್ಷ್ಯಗಳನ್ನು ಸಂಗ್ರಹ ಮಾಡುವಂಥ ಸಂದರ್ಭದಲ್ಲಿ ನೀವು ಬೇಕುಂತಲೇ ತಪ್ಪನ್ನು ಮಾಡಿದಿರಿ ಮತ್ತು ಬೇಕುಂತಲೇ ನೀವು ಸಂಬಂಧ ಪಡದೇ ಇರುವಂತಹ ವ್ಯಕ್ತಿ ಸಂತೋಷ್ ರಾವ್ರನ್ನು ಅರೆಸ್ಟ್ ಮಾಡಿದಿರಿ ಅಂತ ಹೇಳಿ CBIಗೆ ಮತ್ತು CIDಗೆ, CODಗೆ CBI ವಿಶೇಷ ನ್ಯಾಯಾಲಯ ಹೇಳಿದೆ. ಅಂದರೆ ನಾನು ಏನಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, SIT ಇದನ್ನು ಅರಿತುಕೊಳ್ಬೇಕು. ಇವತ್ತು CID ಮತ್ತು CBIಗೆ ಆದಂತಹ ಕಳಂಕ ಏನಿದೆ ಅದು SIT ಅಂಟ್ಕೊಳ್ಬಾರ್ದು. ನಾಳೆ ಈ ಪ್ರಕರಣ ಎಲ್ಲಿವರೆಗೆ ಹೋಗುತ್ತೆ ಅಂತ ಗೊತ್ತಿಲ್ಲ. ಇದು ಕೇವಲ JMFC court, ಜಿಲ್ಲಾ ಕೋರ್ಟು ಅಥವಾ ಹೈಕೋರ್ಟ್ಗೆ ಸೀಮಿತ ಆದಂಥ ಪ್ರಕರಣ ಅಲ್ಲ. ಇದು ಜನತಾ ನ್ಯಾಯಾಲಯದಲ್ಲಿ ಚರ್ಚೆ ಆಗ್ತಾ ಇರುವಂಥ ಪ್ರಕರಣ ಇದು. ನಾಳೆ ಹೈಕೋರ್ಟು, ಸುಪ್ರೀಂ ಕೋರ್ಟಲ್ಲಿ ಪರ ವಿರೋಧ ಬಂತು ಜಡ್ಜ್ಮೆಂಟ್ ಅಂತೇಳಿ ಈ ಹೋರಾಟಗಳು ನಿಲ್ಲುವುದಿಲ್ಲ ಮತ್ತು ಕಾನೂನು ಹೋರಾಟವೂ ಕೂಡ ನಿಲ್ಲುವುದಿಲ್ಲ. ಆ ಸಂದರ್ಭದಲ್ಲಿ SITಯ ಕಾರ್ಯನಿರ್ವಹಣೆ ಏನಿದೆ ಇದು ಜನತಾ ನ್ಯಾಯಾಲಯದಲ್ಲಿ ಇನ್ನೂ ಶತಮಾನಗಳ ಕೂಡ ಚರ್ಚೆ ಆಗ್ತಾ ಇರ್ತದೆ, ಇನ್ನೂ ಇನ್ನೂ ಶತಮಾನಗಳ ಕೂಡ ಚರ್ಚೆ ಆಗ್ತಾ ಇರ್ತದೆ. ಅದರ ಜೊತೆಗೆ ಎಲ್ಲ ನ್ಯಾಯಾಲಯಗಳಲ್ಲಿ SITಯ ದಾಖಲೆಗಳು ಚರ್ಚೆ ಆಗುತ್ತೆ. SITಯ ಮುಖ್ಯಸ್ಥರುಗಳು, SITಯ SPಗಳು, ಇನ್ಸ್ಪೆಕ್ಟರ್ಗಳು ಉತ್ತರವನ್ನು ಕೊಡಬೇಕಾದಂಥ ಕಾಲ ಬರುತ್ತೆ ಅನ್ನುವಂಥದ್ದು ನೆನಪಿಟ್ಕೊಳ್ಬೇಕು ನಾವು. ಇವತ್ತು ಅವರು ಪ್ರಭಾವಗಳನ್ನು ಬಳಸಿಕೊಂಡು ಒಂದು ಧರ್ಮ ಸಂರಕ್ಷಣಾ ಯಾತ್ರೆ, ಧರ್ಮ ಸಂರಕ್ಷಣಾ ಸಮಾವೇಶಗಳನ್ನು ಮಾಡಿಕೊಂಡು ಇಡೀ ಪ್ರಕರಣವನ್ನು ದಾರಿ ತಪ್ಪಿಸುವಂಥ ಕೆಲಸವನ್ನು ಒಂದು ವರ್ಗ ಮಾಡ್ತಾ ಇದೆ. ಹಿಂದುತ್ವದ ಗುಂಪುಗಳೇನಿದೆ, RSSನ ಗುಂಪುಗಳೇನಿದೆ, RSSನ ಒಂದು ಗುಂಪು ಸಂತ್ರಸ್ತರ ಪರವಾಗಿದ್ರೆ RSSನ ಇನ್ನೊಂದು ಗುಂಪು ಸಂತ್ರಸ್ತರ ವಿರುದ್ಧ ಪ್ರಭಾವಿಗಳ ಪರವಾಗಿದೆ. ಕಾಂಗ್ರೆಸ್ನ ಒಂದು ದೊಡ್ಡ ಗುಂಪು, ಅದು ಒಂದು ಗುಂಪು ನಮ್ಮ ಜೊತೆ ಇದ್ರೆ, ಹೋರಾಟದ ಜೊತೆ ಇದ್ರೆ, ಇನ್ನೊಂದು ಬಲಿಷ್ಠವಾದಂಥ ಇನ್ನೊಂದು ಗುಂಪು ಪ್ರಭಾವಿಗಳ ಜೊತೆ ಇದೆ. ಈ ರಾಜಕೀಯವನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. 2012ರಲ್ಲಿ ಸೌಜನ್ಯ ಅತ್ಯಾಚಾರ ಹತ್ಯೆ ಆಯಿತು. ಆ ಸಂದರ್ಭದಲ್ಲಿ ಆರ್ ಅಶೋಕ್ ಅವರು ಮುಖ್ಯಮಂತ್ರಿ ಆಗಿದ್ದರು, ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಆಗಿದ್ದರು, ಆರ್ ಅಶೋಕ್ ಅವರು ಗೃಹ ಸಚಿವರಾಗಿದ್ದರು. ಸಂಪೂರ್ಣವಾಗಿ ಆಗಿನ BJP ಸರ್ಕಾರ ಪ್ರಭಾವಿಗಳ ರಕ್ಷಣೆಗೆ ನಿಂತಂಥ ಸಂದರ್ಭದಲ್ಲಿ 2012ರಿಂದ 2013 ಮೇವರೆಗೆ ದೊಡ್ಡ ಮಟ್ಟದಲ್ಲಿ ಬೆಳ್ತಂಗಡಿ ಸೇರಿದಂತೆ ಇಡೀ ಮಂಗಳೂರಲ್ಲಿ ಗ್ರಾಮ ಗ್ರಾಮಗಳಲ್ಲಿ ಸಭೆ ಆಯಿತು. ಸುಮಾರು ಸಭೆಗಳಾದವು. BM ಭಟ್ರು ಎಷ್ಟು ವೇದಿಕೆಗಳಲ್ಲಿ ಮಾತಾಡಿದ್ದಾರೆ ಅಂತ ಗೊತ್ತಿಲ್ಲ. ನನಗೆ ಗೊತ್ತಿದ್ದ ಪ್ರಕಾರ ಅತ್ರಾಡಿ ಅಮೃತ್ ಶೆಟ್ಟಿ ಅವರು ಸುಮಾರು 75 ವೇದಿಕೆಗಳು, 75 ಭಾಷಣಗಳನ್ನು ಮಾಡಿದ್ದಾರೆ ಅವರು. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಇಡೀ ಜಿಲ್ಲೆಯಾದ್ಯಂತ ಓಡಾಡಿ ಜನಸಂಘಟನೆಯನ್ನು ಮಾಡಿದರು. ವಿಷ್ಣುಮೂರ್ತಿ ಭಟ್ರು, ಲಕ್ಷ್ಮಣ್ ಗೌಡರು ಓಡಾಡದೇ ಇರುವಂಥ ಜಾಗಗಳೇ ಇಲ್ಲ. ಆನಂತರ 2013 ಮೇಯಲ್ಲಿ ಚುನಾವಣೆ ಬಂತು. ಕರ್ನಾಟಕದಲ್ಲಿ ಕಾಂಗ್ರೆಸ್ ಬಹುಮತ ಬಂತು.
ಕಾಂಗ್ರೆಸ್ ಬಹುಮತ ಬಂದಂಥ ಸಂದರ್ಭದಲ್ಲಿ ಮಂಗಳೂರಲ್ಲೂ ಕೂಡ 7ಕ್ಕೆ 8ಕ್ಕೆ 7 ಸೀಟುಗಳನ್ನು ಕಾಂಗ್ರೆಸ್ ಪಡ್ಕೊಳ್ತು. ಅದು ಸೌಜನ್ಯ ಹೋರಾಟದಿಂದ ಅವರಿಗೆ ಸಿಕ್ಕಂಥ, ಕಾಂಗ್ರೆಸ್ಗೆ ಸಿಕ್ಕಂಥ ಲಾಭ 2013ರಲ್ಲಿ. 2013ರಲ್ಲಿ ಮಂಗಳೂರಿನ ದಕ್ಷಿಣ ಕನ್ನಡ ಜಿಲ್ಲೆ ಅನ್ನುವಂಥದ್ದು 2014, 2013-14 ನರೇಂದ್ರ ಮೋದಿಯವರ ಹವಾ ಇದ್ದಂಥ ಕಾಲ, ಅವರು ಪೀಕ್ ಆದಂಥ ಹವಾ ಇದ್ದಂಥ ಕಾಲ. ಆ ಕಾಲದಲ್ಲೇ 2013ರಲ್ಲಿ ನಡೆದ ಚುನಾವಣೆಯಲ್ಲಿ ಮಂಗಳೂರಲ್ಲಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೇವಲ ಬಿಜೆಪಿ ಒಂದು ಸೀಟ್ ಪಡೀಲಿಕ್ಕೆ ಸಾಧ್ಯ ಆಯಿತು. 2023ರಲ್ಲೂ ಕೂಡ ಕಾಂಗ್ರೆಸ್ ಬಹುಮತ ಬಂತು ರಾಜ್ಯದಲ್ಲಿ. ಆಗ ಇದೇ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಕೇವಲ ಒಂದು ಸೀಟ್ ಪಡೀಲಿಕ್ಕೆ ಸಾಧ್ಯ ಆಯಿತು. ಅಂದರೆ ಕಾಂಗ್ರೆಸ್ 2012ರಲ್ಲಿದ್ದಂಥ ಸೌಜನ್ಯ ಹೋರಾಟವನ್ನು ಹೇಗೆ ಬಳಸ್ಕೊಳ್ತೋ ಅದಕ್ಕೆ ಸರಿಯಾದ ರೀತಿಯಲ್ಲಿ ನಡ್ಕೊಂಡಿಲ್ಲ ಕಾಂಗ್ರೆಸ್ ಅನ್ನುವಂಥದ್ದು ಜನರಿಗೆ ಗೊತ್ತಿದೆ. ಆ ಕಾರಣಕ್ಕಾಗಿ ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೇವಲ ಒಂದು ಸ್ಥಾನವನ್ನು ಪಡಲಿಕ್ಕೆ ಮಾತ್ರ ಸಾಧ್ಯ ಆಯಿತು ಅನ್ನುವಂಥ ಎಚ್ಚರ ದಕ್ಷಿಣ ಕನ್ನಡ ಜಿಲ್ಲೆಯ ಕಾಂಗ್ರೆಸ್ನವರಿಗಿರಬೇಕು. ಇವತ್ತು ಪದ್ಮಲತಾ ಪ್ರಕರಣ ನಡೆದಂಥ ಸಂದರ್ಭದಲ್ಲಿ ದೊಡ್ಡ ಮಟ್ಟದ ಚಳುವಳಿಯನ್ನು CPM ಮುನ್ನಡೆಸುತ್ತೆ. ಮೊನ್ನೆ ಪದ್ಮಲತಾ ಅವರ ಕ್ಲಾಸ್ಮೇಟ್ ಒಬ್ಬರು ಸಿಕ್ಕಿದ್ರು ನನಗೆ. ಅವರ ಜೊತೆಗೆ ಕ್ಲಾಸಲ್ಲಿ ಇದ್ದಂಥವರು ಇವತ್ತು ಮೊನ್ನೆ ನನಗೆ ಸಿಕ್ಕಿದ್ರು. ಅವರು ಹೇಳ್ತಾ ಇದ್ರು, ನಾನು ಯಾವುದೇ ಪಕ್ಷ ಅಥವಾ ಸಂಘಟನೆಯಲ್ಲಿ ಆ ಟೈಮಲ್ಲಿ ಇರಲಿಲ್ಲ, ಆದರೆ SFI ಕಮ್ಯುನಿಸ್ಟರ ವಿದ್ಯಾರ್ಥಿ ಸಂಘಟನೆ ಏನಿತ್ತು ಅದು ತೆಗೆದುಕೊಂಡಂಥ ನಿರ್ಧಾರ ಏನಿದೆ ಆ ನಿರ್ಧಾರದ ಜೊತೆಗೆ ನಾನು ಇದ್ದೆ, ನಾನು ಆ ಹೋರಾಟದಲ್ಲಿ ಪಾಲ್ಗೊಂಡಿದ್ದೆ. ಅವತ್ತು ನಾವೆಲ್ಲ ಕಾಲೇಜುಗಳನ್ನು ಬಂದ್ ಮಾಡಿ, ಅವತ್ತು ಯಾವೆಲ್ಲ ಪತ್ರಿಕೆಗಳಲ್ಲಿ ಪದ್ಮಲತಾ ಅವರ ಸಾವಿಗೆ ಖಂಡನೆಯ ಸುದ್ದಿಗಳು ಬಂದಿತ್ತು, ಹೋರಾಟದ ಸುದ್ದಿಗಳು ಬಂದಿತ್ತು, ಆ ಪೇಪರ್ನ ಬಂಡಲ್ ಬಂಡಲನ್ನು ಇಟ್ಕೊಂಡೋಗಿ ನಾವು ಪದ್ಮಲತಾ ಅವರು ನಾವು ಕಲಿತಾ ಇದ್ದಂಥ SDM ಕಾಲೇಜ್ಗೆ ನುಗ್ಗಿ ಅಲ್ಲಿನ ಪ್ರಿನ್ಸಿಪಾಲ್ರ ಚೇಂಬರಲ್ಲಿ ಗುಡ್ಡೆ ಹಾಕಿದ್ವಿ. ಆ ಎಲ್ಲ ಪೇಪರ್ಗಳನ್ನು ಪ್ರಿನ್ಸಿಪಾಲ್ನ ಟೇಬಲ್ ಏನಿದೆ ಆ ಟೇಬಲ್ ಮೇಲೆ ಹಾಕಿದ್ವಿ, ಎಲ್ಲ ಕಾಲೇಜಿನ ಗಾಜುಗಳನ್ನು ಹೊಡೆದಿದ್ವಿ ಅನ್ನುವಂಥ ಮಾತನ್ನು ಹೇಳಿದರು. ಅಂದರೆ ಅಷ್ಟು ದೊಡ್ಡ ಮಟ್ಟದಲ್ಲಿ ಹೋರಾಟ ನಡೀತು ಆ ಟೈಮಲ್ಲಿ. ವಿಷ್ಣುಮೂರ್ತಿ ಅವರು ಆ ಹೋರಾಟದ ನೇತೃತ್ವವನ್ನು ವಹಿಸಿಕೊಂಡಿದ್ರು. ಆ ಹೋರಾಟ ನಡೀತಿದ್ದ ಸಂದರ್ಭದಲ್ಲೇ ನಾನು ಅದನ್ನು ಮೊನ್ನೆ ಅಷ್ಟೇ ಅದರ ದಾಖಲೆಗಳನ್ನು ತೆಗಿಬೇಕು ಅಂತೇಳಿ ವಿಧಾನಸಭೆಯ ಲೈಬ್ರರಿಯಲ್ಲಿ ಹುಡುಕಿದಾಗ ಆ ವಿಧಾನಸಭೆಯಲ್ಲಿ ಏನು ಚರ್ಚೆ ಆಗಿತ್ತು ಅವತ್ತು ಅಂತೇಳಿ ಹುಡುಕಿದೆ. ನಾನು ಅದನ್ನು ಬರೆದಿದ್ದೆ ಕೂಡ, ಕೆಲವರು ಓದಿರ್ಬೋದು ಅದನ್ನು. ಅವತ್ತು ವಸಂತ ಬಂಗೇರ ಅವರು ಈ ಪ್ರಸ್ತಾಪವನ್ನು ಎತ್ತಾರೆ, ಯಾಕೆ ಪದ್ಮಲತಾ ಪ್ರಕರಣ ಸಿ ರಿಪೋರ್ಟ್ ಆಯಿತು, ಯಾಕೆ ಪದ್ಮಲತಾ ಪ್ರಕರಣದ ನೈಜವಾದಂತಹ ಆರೋಪಿಗಳನ್ನು ಬಂಧಿಸಿಲ್ಲ ಅನ್ನುವಂಥ ಪ್ರಶ್ನೆಯನ್ನ ಬಿಜೆಪಿಯಲ್ಲಿದ್ದಂಥ ವಸಂತ ಬಂಗೇರ, ನೆನ್ಪಿಟ್ಕೊಳ್ಬೇಕಿದ್ದು, ಬಿಜೆಪಿಯಲ್ಲಿದ್ದಂತಹ ವಸಂತ ಬಂಗೇರ ಅವರು ವಿಧಾನಸಭೆಯಲ್ಲಿ ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ಆಗಿನ ಕಾನೂನು ಮತ್ತು ಸಂಸದೀಯ ಸಚಿವರಾಗಿದ್ದಂತಹ ಲಕ್ಷ್ಮೀ ಸಾಗರ್ ಅವರು ಉತ್ತರವನ್ನು ಕೊಡ್ತಾರೆ. ನಾವು ಪದ್ಮಲತಾ ಪ್ರಕರಣವನ್ನು ತನಿಖೆ ಮಾಡಲಿಕ್ಕೆ CODಯಲ್ಲಿ ಜಗನ್ನಾಥ ರೈ ಅನ್ನುವಂಥ ಇನ್ಸ್ಪೆಕ್ಟರ್ನ ನೇಮಕ ಮಾಡಿದ್ವಿ. ಇದು ವಿಧಾನಸಭೆಯಲ್ಲಿ ಕಾನೂನು ಸಚಿವರು ಕೊಟ್ಟಂಥ ಉತ್ತರ.
ಜಗನ್ನಾಥ ರೈ ಅನ್ನುವಂಥ ಇನ್ಸ್ಪೆಕ್ಟರ್ ನೇಮಕ ಮಾಡಿದ್ವಿ. ಜಗನ್ನಾಥ ರೈ ಅವರು ದಕ್ಷ ಮತ್ತು ಪ್ರಾಮಾಣಿಕರು. ಅವರು ಈ ಪ್ರಕರಣವನ್ನು ತನಿಖೆ ಮಾಡಿ ಇನ್ನೇನು ಪ್ರಭಾವಿ ಆರೋಪಿಗಳನ್ನ ಬಂಧನವನ್ನ ಮಾಡಲಿಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದ್ರು. ಇದು ವಿಧಾನಸಭೆಯಲ್ಲಿ ಚರ್ಚೆ ಆಗಿದ್ದು. ಇನ್ನೇನು ಪ್ರಭಾವಿ ಆರೋಪಿಗಳನ್ನ ಬಂಧನ ಮಾಡಲಿಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದ್ರು. ಅದಕ್ಕೆ ಬೇಕಾದಂತಹ ಹೆಚ್ಚುವರಿ ಪೊಲೀಸ್ ಅಧಿಕಾರಿಗಳನ್ನ ಕೂಡ ಬೆಳ್ತಂಗಡಿಗೆ ಕರೆಸಿಕೊಂಡಿದ್ರು. ಅಷ್ಟೊತ್ತಿಗೆ ಪುತ್ತೂರಿನ ಶಾಸಕರಾಗಿದ್ದಂತಹ ವಿನಯ್ ಕುಮಾರ್ ಸೊರಕೆ ಅವರು ಗೃಹ ಇಲಾಖೆಗೆ ಒಂದು ಪತ್ರವನ್ನು ಬರೀತಾರೆ, ನೀವು ಜಗನ್ನಾಥ ರೈ ಅವರನ್ನ ತಕ್ಷಣವೇ ಬೆಳ್ತಂಗಡಿಯಿಂದ CODಯಿಂದ ವರ್ಗಾವಣೆಯನ್ನ ಮಾಡಬೇಕು ಅನ್ನೋಂಥ ಪತ್ರವನ್ನು ಅವ್ರು ಬರೆದ್ರು. ಯಾರು ಬರೆದ್ರು? ವಿನಯ್ ಕುಮಾರ್ ಸೊರಕೆ ಅವರು ಆಗ ಬರೆದ್ರು. ವಿನಯ್ ಕುಮಾರ್ ಸೊರಕೆ ಅವರ ಪತ್ರವನ್ನ ಆಧರಿಸಿ ತಕ್ಷಣವೇ ಜಗನ್ನಾಥ ರೈ ಅವರನ್ನ ಬೆಂಗಳೂರಿಗೆ CID ಅಧಿಕಾರಿಗಳು ಕರೆಸ್ಕೊಳ್ತಾರೆ. ಜಗನ್ನಾಥ ರೈ ಅವರು ಅವರ ದಾಖಲೆಗಳ ಜೊತೆಗೆ ಬೆಂಗಳೂರು CID ಕಚೇರಿಗೆ ಹೋದಂಥ ಸಂದರ್ಭದಲ್ಲಿ ಜಗನ್ನಾಥ ರೈ ಅವರ ಎಲ್ಲ ತನಿಖಾ ದಾಖಲೆಗಳನ್ನ ಹಿರಿಯ ಅಧಿಕಾರಿಗಳು ವಶಪಡಿಸಿಕೊಂಡು ನಿಮ್ಮನ್ನ ಕಡ್ಡಾಯ ರಜೆಯಲ್ಲಿ ಕಳಿಸಲಾಗಿದೆ ಅಂತೇಳಿ ಅವ್ರನ್ನ ಕಡ್ಡಾಯ ರಜೆಯಲ್ಲಿ ಕಳಿಸ್ತಾರೆ. 4 ತಿಂಗಳು ಕಡ್ಡಾಯ ರಜೆಯಲ್ಲಿ ಕಳಿಸ್ತಾರೆ. ಇಲ್ಲದೇ ಇದ್ರೆ 2 ದಿವಸದಲ್ಲಿ ಅವರು ಆರೋಪಿಗಳನ್ನ ಬಂಧನ ಮಾಡುವಂಥ ಸಾಧ್ಯತೆ ಇತ್ತು. ಇದು ನಾವು ಊಹೆಯಿಂದ ಹೇಳ್ತಾ ಇರೋದಲ್ಲ, ವಿಧಾನಸಭೆಯ ದಾಖಲೆಗಳಲ್ಲಿ ಇದು ಪ್ರಸ್ತಾಪ ಆಗಿದೆ. ಈ ರೀತಿ ಅವತ್ತು ಪದ್ಮಲತಾ ಪ್ರಕರಣವನ್ನ ಮುಚ್ಚಿ ಹಾಕಿದವರೇ ಆ ನಂತರ ಯಮುನಾ ಪ್ರಕರಣವನ್ನು ಮುಚ್ಚಾಕಿದ್ರು, ನಾರಾಯಣ ಪ್ರಕರಣವನ್ನು ಮುಚ್ಚಾಕಿದ್ರು, ವೇದವಲ್ಲಿ ಪ್ರಕರಣವನ್ನು ಮುಚ್ಚಾಕಿದ್ರು. ಈಗ BJP ಮತ್ತು ಕಾಂಗ್ರೆಸ್ ಸೇರಿ ಸೌಜನ್ಯ ಪ್ರಕರಣವನ್ನು ಕೂಡ ಮುಚ್ಚಿ ಹಾಕ್ಲಿಕ್ಕೆ ಪ್ರಯತ್ನವನ್ನು ಮಾಡಿದ್ರು. ಆದರೆ ಇದು ಮುಚ್ಚಿ ಹೋಗಲ್ಲ. ನ್ಯಾಯಾಲಯದ ದಾಖಲೆಗಳೆಲ್ಲವೂ ಕೂಡ ಸಂತೋಷ್ ರಾವ್ ಕೇವಲ ಸಾಕ್ಷ್ಯಾಧಾರಗಳ ಕೊರತೆಯಿಂದ ಬಿಡುಗಡೆ ಆಗಿದ್ದಲ್ಲ. ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ನೂರಾರು ಪ್ರಕರಣಗಳು ಸಾಕ್ಷ್ಯಾಧಾರದ ಕೊರತೆಯಿಂದ ಖುಲಾಸೆ ಆಗ್ತಾರೆ, ನೂರಾರು ಆರೋಪಿಗಳು ಖುಲಾಸೆ ಆಗ್ತಾರೆ. ಆ ರೀತಿ ಸಂತೋಷ್ ರಾವ್ ಖುಲಾಸೆ ಆಗಿದ್ದಲ್ಲ. ಸಂತೋಷ್ ರಾವ್ ಅವರ ಖುಲಾಸೆ ಗೌರವಾನ್ವಿತ ಖುಲಾಸೆ. ಸಂತೋಷ್ ರಾವ್ ಅವರಿಗೆ ಆಗಿರುವಂಥದ್ದು ಗೌರವಾನ್ವಿತ ಬಿಡುಗಡೆ. ಅಂದ್ರೆ ಜಡ್ಜ್ ಆದೇಶದಲ್ಲಿ ಬರೀತಾರೆ, ಈತ ನಿಜವಾದಂತಹ ಆರೋಪಿ ಅಲ್ಲ ಅನ್ನುವಂಥದ್ದು ಅರ್ಥದಲ್ಲೇ ಬರೀತಾರೆ. ಆದ್ರಿಂದ ಪೊಲೀಸರು ಅಲ್ಲಿ ಯಾರನ್ನೋ ರಕ್ಷಣೆ ಮಾಡಲಿಕ್ಕೆ, ಪ್ರಕರಣವನ್ನ ಮುಚ್ಚಿ ಹಾಕ್ಲಿಕ್ಕೇನೆ ಅಲ್ಲಿ FIR charge ಶೀಟಲ್ಲಿ ಸರಿಯಾದ ಸಾಕ್ಷ್ಯಾಧಾರಗಳನ್ನ ಸಂಗ್ರಹ ಮಾಡಿಲ್ಲ ಮತ್ತು ಬೇಕು ಅಂತಲೇ ಒಬ್ಬ ಅಮಾಯಕರನ್ನ ಅರೆಸ್ಟ್ ಮಾಡಿದ್ದಾರೆ ಅನ್ನುವಂಥದ್ದು ಸ್ಪಷ್ಟ ಆಗುತ್ತೆ.